ಸತ್ಯ ಸಮತೆಯ ದಾಟಿ ಧರ್ಮವಿಹುದಯ್ಯ, ಪ್ರೀತಿ ವಿಶ್ವಾಸಗಳ ಮೀಟಿ ಕರೆಯುವ ಹೃದಯ, ದೇವ ಮಂದಿರಕ್ಕಿಂತ ಕಡಿಮೆಯಹುದೇ, ದೇವ ಮಂದಿರಕ್ಕಿಂತ ಕಡಿಮೆಯಹುದೇ. ನನ್ನ ಅಂತರಂಗದ ಸಾಕ್ಷಿ ಪ್ರಜ್ಞೆಯಾದ ಬಸವ ತಂದೆಯನ್ನ, ನನ್ನೊಳಗಿನ ಚೈತನ್ಯಾತ್ಮ ಮಹಾದೇವಿ ಅಕ್ಕನ ದಿವ್ಯ ಪ್ರಭೆಗೆ ಶರಣೆಂದು ಇವತ್ತು ನನಗೆ ಕೋಲ್ಕಾರ್ ಸರ್ ಅವ್ರಿಗೆ ಹೇಗೆ ಅವ್ರ ತಂದೆನೋ ನನಗೂ ಕೂಡ ಹಾಗೆ ತಂದೆ, ಪಡೆದು ಬಂದಿರೋ ತಂದೆ. ನಾನು ಅವರ ಹಿರಿಯ ಮಗಳು. ಅವರ ಪುಸ್ತಕಗಳ ಮೂರು ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಬಹಳಷ್ಟು ಈಗಾಗಲೇ ಹಿರಿಯರೆಲ್ಲ ಮಾತಾಡಿದ್ದಾರೆ, ಮತ್ತು ಅಧ್ಯಕ್ಷ ನುಡಿಗಳನ್ನು ಕೇಳೋದಿದೆ. ಎರಡು ನಿಮಿಷದಲ್ಲಿ ನನ್ನ ಹೊಟ್ಟೆಯಾಗಿನ ಮಾತು ಹಂಚ್ಕೊಳ್ಳೋದಂತಾರಲ್ಲ, ಹಂಗಷ್ಟು ಒಂದು ಮಾತುಗಳನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳ ಬಯಸ್ತಾ ಇದ್ದೀನಿ. ಕಳೆದ ಹದಿನೈದು ವರ್ಷಗಳಿಂದ ನಾನು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದಾಗ ತುಂಬ ಪ್ರೀತಿಯ ಸಹೋದರಿ ಹಾಗೆ ಈವರೆಗೂ ನಾವಿಬ್ಬರು ಕವಿತಾ ನಾನು ನಡ್ಕೊಂಡು ಬಂದವರು. ಹಾಗೆ ಅವರಿಗೆ ನಾನು ಹಿರಿ ಮಗಳಾಗಿ ನಾನು ಅವರಿಗೆ ನಡ್ಕೊಂಡು ಬಂದವಳು. ಅವರ ಅಭಿನಂದನಾ ಗ್ರಂಥ ಜೀವನ್ಮುಖಿಯನ್ನು ಸಂಪಾದನೆ ಮಾಡ್ತಕ್ಕಂಥ ಒಂದು ಪ್ರೀತಿಯ ಕೆಲಸವನ್ನು ಕೂಡ ನನಗೆ ಸೇವಾ ಕಾರ್ಯ ಕೊಟ್ಟಿದ್ರು. ಅವರು ಬಹುತೇಕ ಕಳೆದ ನಾಲ್ಕೈದು ವರ್ಷಗಳಿಂದ ನಾನು ಗಮನಿಸಿರೋ ಹಾಗೆ ಅವ್ರು ಯಾವಾಗಲೂ ಒಂದು ಸಿಂಗಲ್ ಬುಕ್ಕನ್ನು ಬಿಡುಗಡೆ ಮಾಡಿಲ್ಲ. ಯಾವಾಗಲೂ ಮೂರ್ನಾಲ್ಕು ಪುಸ್ತಕಗಳನ್ನು ಒಟ್ಟೊಟ್ಟಿಗೆನೆ ಭಾಳ ಸಂದರ್ಭದಲ್ಲಿ ನಾನು ಪುಸ್ತಕಗಳ ಪರಿಚಯ ಮಾಡಿದ್ದೆ. ಈಗ ನನಗೆ ಆ ಕೆಲಸದಿಂದ ಬಿಡುಗಡೆ ಕೊಡ್ರಿ, ನಾನು ಸುಮ್ಮನೆ ಒಂದು ಕೆಳಗಡೆ ಕೂತ್ಕೊಂಡು ಆಡಿಯನ್ ಆಗ್ತೇನೆ ಅಂದ್ರೆ ಅವ್ರಿಗೆ ಸಮಾಧಾನ ಇಲ್ಲ. ನನ್ನನ್ನು ಕೋಲ್ಕಾರ್ ಸರನ್ನು ಅವ್ರಿಗೆ ಮ್ಯಾಲೆ ಕುಂದ್ರಿಸಿದ್ರೆ ಅವ್ರಿಗೆ ಸಮಾಧಾನ. ಅಂದರೆ ಆ ಮಾತೃ ವಾತ್ಸಲ್ಯದ ಪ್ರೀತಿ ಇದೆಯಲ್ಲ, ಇದೆಲ್ರಿಗೂ ಪಡ್ಕೊಂಡು ಬಂದವ್ರಿಗೆ ಮಾತ್ರ ಸಿಗ್ತೈತಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ತುಂಬ ಆದರ್ಶವಾಗಿ ನನ್ನ ಕಣ್ಣಿಗೆ ಕಂಡಿರ್ತಕ್ಕಂಥ ಹಿರಿಯರವರು. ಬದುಕು ಮತ್ತು ಬರಹ ಒಂದೇ ಇರ್ಬೇಕು ಯಾವಾಗ್ಲೂ. ಅಂದರೆ ನಾವೇನು ಬರಿತೀವಿ ಅನ್ನೋದಕ್ಕೆ ಬಹಳ ಒಂದು ಮೌಲ್ಯ ಸಿಗಲಿಕ್ಕೆ ಸಾಧ್ಯ. ಹಾಗೆ ನಾಲ್ಕು ಜನ, ಕವಿತಾ ಆಗಿರ್ಬೋದು, ಪಲ್ಲವಿ ಆಗಿರ್ಬೋದು, ಸಂಗೀತ ಮತ್ತು ಮಂಜುಳಾ, ನಾಲ್ಕು ಜನ ಪಿ ಎಚ್ ಡಿ ಪಡೆದಾರಲ್ಲ, ಇದು ಅವರಿಬ್ಬರು ದಂಪತಿಗಳು ಎಷ್ಟು ಆ ಮಕ್ಕಳಿಗೆ ನೀಡಿರ್ತಕ್ಕಂಥ ಸಂಸ್ಕಾರ, ಮತ್ತೆ ಅವರ ಬದುಕನ್ನು ಕಟ್ಟಲಿಕ್ಕೆ ಇವತ್ತಿಗೂ ಕೂಡ ಆ ಹೆಣ್ಮಕ್ಳ ಬಗ್ಗೆ ಅವರೆಲ್ಲರೂ ಬೆಳೆದು ಬೆಟ್ಟ ಆಗ್ಯಾರ, ದೊಡ್ಡವ್ರಾಗ್ಯಾರ, ಅವರ ನಾಲ್ಕು ಮಂದಿಗೆ ಗುರುಗಳಾಗ್ಯಾರ. ಅಂದ್ರೂ ಮಕ್ಕಳ ಬಗ್ಗೆ ಅವ್ರು ಕಾಳಜಿ ಮಾಡೋದಿದೆಯಲ್ಲ, ನಿಜಕ್ಕೂ ಕೂಡ ಒಬ್ಬ ತಂದೆ ಅಂದ್ರೆ ನಾವು ಯಾರಿಗೋ ಒಂದು ಪ್ರಶಸ್ತಿಯನ್ನು ಕೊಟ್ಟು ನಾವು ಯಾರನ್ನ ಹೊಗಳಿ ಇವ್ರ ಆದರ್ಶ ತಂದೆ ಅಂತ ಹೇಳೋದಲ್ಲ, ನಿಜವಾಗ್ಲೂ ಕೂಡ ಆದರ್ಶ ತಂದೆ ಅಂದರೆ ನಾನು ಕಂಡಿರೋ ಪ್ರಕಾರ ಅದು ಶಿ.ಗು.ಕುಸುಗಲ್ ಅವರು. ಆ ನಾಲ್ಕು ಜನ ಹೆಣ್ಮಕ್ಳನ್ನ ನಾವೀಗ ಅನ್ಕೊಳ್ತೀವಿ, ಹೆಣ್ಣು ಹುಟ್ಟೋದೇ ಬೇಡ ಅನ್ನೋ ಒಂದು ಕಾಲಕ್ಕೆ ಬಂದು ನಿಂತ್ಕೊಂಡಿದ್ದೀವಿ. ಆ ಗರ್ಭದೊಳಗನ ಬೋರಿ ಕಟ್ಬಿಡ್ತೀವಿ ನಾವು. ಆದರೆ ಹೆಣ್ಣು ಯಾಕೆ ಹುಟ್ಟಬಾರ್ದಂದ್ರೆ ಇಂಥ ಹತ್ತು ಮಂದಿ ಹೆಣ್ಮಕ್ಳಿದ್ರು ಹಡ್ದವ್ರಿಗೆ ಬೇಸರ ಆಗೋದಿಲ್ಲ ಅಷ್ಟು. ಇವತ್ತು ನನಗೇನು ಸಂತೋಷ ಆಯಿತು ಅಂತಂದ್ರೆ, ಎಲ್ಲ ಹೆಣ್ಮಕ್ಳು ವೇದಿಕೆ ಮೇಲೆ ನಿಂತ್ಕೊಂಡ್ರು ಪುಸ್ತಕ ಬಿಡುಗಡೆಗೆ, ಫೋಟೋ ತೆಗೆದವ್ರು ಹಳೆ ಅಂದ್ರು. ಇದು ಬಹಳ ನನಗೆ ಖುಷಿ ಆಯಿತು. ಡಾಕ್ಟರ್ ವೀರಣ್ಣ ಸರ್ ಮತ್ತು ಡಾಕ್ಟರ್ ಆನಂದ್ ನಂಗೆ ತುಂಬ ಸಪೋರ್ಟಿವ್ ಆಗಿರ್ತಕ್ಕಂಥ ಒಬ್ಬ ಅಣ್ಣ, ಒಬ್ಬ ತಮ್ಮ. ನನಗೆ ಏನೋ ಒಂದು ಸಣ್ಣ ಕೆಲಸ ಇದ್ರು ಮೆಸೇಜ್ ಹಾಕಿದ್ರು ಸಾಕು, ಆನಂದ್ ಅವರಂತೂ ನನಗೆ ಅಲ್ಲಿ ಕರ್ನಾಟಕ ಯೂನಿವರ್ಸಿಟಿ ಲೈಬ್ರರಿಯಾಗ ಇರ್ತಾರೆ, ನನಗೆ ಏನು ಬೇಕು ಎಲ್ಲ ಪುಸ್ತಕಗಳನ್ನು ಮೇಲಿಗೆ ಹಾಕ್ತಾರೆ. ಈ ಒಂದು ಬೇಲಿಗಳನ್ನು ದಾಟಿ ಇರುವ ಸಂಬಂಧ ಇದೆಯಲ್ಲ, ಇದು ನಾವು ಗಳಿಸ್ಕೊಂಡಿರೋ ಸ್ನೇಹ ಅಂತ ನಾನು ಅದನ್ನು ಅನ್ಕೊಳ್ಳಿಕ್ಕೆ ಇದನ್ನು ಮಾಡ್ತೀನಿ ನಾನು. ಹಾಗೆ ಏನೇ ಕೆಲಸಗಳಿದ್ರು ಕೂಡ ವೀರಣ್ಣ ಸರಿಗೆ ಫೋನ್ ಮಾಡಿದ್ರು ಅವರು ಹಾಗೆ. ಅಂದ್ರೆ ಈ ಬಳ್ಳಿ ಹೆಂಗೆ ಹಬ್ಬೈತಿ ಅಂತ ಹೇಳ್ತಾ ಇದ್ದೀನಿ ನಾನು. ಈ ಅನುಭವ ತುಂಬ ಜನರಿಗೆ ಆಗಿರ್ಬೋದು ಅಂತ. ಅಂದರೆ ಸಾಹಿತ್ಯದ ಓದು ಬರಹಗಳು ನಮ್ಮೊಳಗೆ ಹೇಗೆ ಒಂದು ಪರಿಪಕ್ವತೆಯನ್ನು, ಬದುಕಿನ ಜೀವನದ ಪರಿಪೂರ್ಣತೆಯನ್ನು ನಮ್ಮೊಳಗೆ ತುಂಬಿಕೊಡ್ತವೆ ಅಂದರೆ, ಸಾಹಿತ್ಯದ ಓದು ಮತ್ತು ಕನ್ನಡದ ಲೋಕ ಪ್ರಜ್ಞೆ ಇದೆಯಲ್ಲ, ಜೀವನ ಪ್ರಜ್ಞೆ ಇದೆಯಲ್ಲ, ಇದು ಹೀಗೆ ನಮ್ಮನ್ನೆಲ್ಲ ಸುತ್ತುವರೆದುಕೊಂಡಿರ್ತಕ್ಕಂಥ ಒಂದು ಮಾನಿಂಗನ ಬಳ್ಳಿ ಅಂತ ಕರಿತೀವಿ ನಾವು ನಮ್ಮ ಗ್ರಾಮೀಣ ಇದ್ರೊಳಗೆ. ಆ ಥರದ ಒಂದು ಪ್ರೀತಿಯನ್ನು ಈ ಬೆಳಗಾವಿ ತುಂಬೆಲ್ಲ ಹರಡಿರ್ತಕ್ಕಂಥದ್ದು ಇದೆಯಲ್ಲ, ಈ ವಯಸ್ಸಿನಲ್ಲಿಯೂ ಅವ್ರು ಬರೀತಾರೆ, ಓದ್ತಾರೆ ಅನ್ನೋದೇ ಬಹಳ ದೊಡ್ಡದು. ಮಂಜುಳಾ ಎಲ್ಲ ಟೈಪ್ ಮಾಡ್ತಾಳೆ ಅವ್ರ ಮಗಳು.
ಹೌದು.
ನನಗೆ ಎಷ್ಟು ಖುಷಿ ಅನ್ಸತ್ತೆ ಅಂತಂದರೆ, ಅವ್ರ ಮಕ್ಕಳು ಓದ್ತಾರೆ, ಪಿ ಎಚ್ ಡಿ ಮಾಡ್ತಿರ್ತಾರೆ, ಸಂಶೋಧನೆ ಮಾಡ್ತಾರೆ, ಅಂದ್ರೂ ಅಪ್ಪನ ಬಗ್ಗೆ ಅಷ್ಟು ಅವರು ಕಾಳಜಿ ಇಟ್ಕೊಂಡು ಅವ್ರು ಬರೆದಿರೋದನ್ನೆಲ್ಲ ಪುಸ್ತಕ ಮಾಡಬೇಕು ಅನ್ನೋ ಹುರುಪು ಮಕ್ಕಳಲ್ಲಿ ಇದೆಯಲ್ಲ, ಇದು ತುಂಬ ಅಪರೂಪವಾಗಿರ್ತಕ್ಕಂಥದ್ದು ಅನ್ನೋದು.
ಮಾಡಿದೆ ಮಾಡಿ.
ಅಷ್ಟೇ ಅಲ್ಲ, ನಾನು ಗಮನಿಸಿರೋ ಪ್ರಕಾರ ಎಲ್ಲರನ್ನೂ ಕೂಡ ಅಷ್ಟೇ ಪ್ರೀತಿಯಿಂದ, ಯಾಕೆ ಅವ್ರ ಅವ್ರೊಳಗೆ ಇವ್ರು ಕೆಟ್ಟವರು ಇವರು ಒಳ್ಳೆಯವರು ಅಂತ ಅವ್ರು ತೂಕ ಹಾಕಂಗಿಲ್ಲ ಅಂದ್ರೆ ಅವ್ರ ದೃಷ್ಟಿಯೊಳಗಂತ ದೋಷನೇ ಇಲ್ಲ ನಾನು ಕಂಡಿರೋ ಹಾಗೆ. ಅವ್ರು ಎಲ್ಲರನ್ನೂ ಪ್ರೀತಿಯಿಂದನೇ ಕಾಣ್ತಾರೆ, ಅವ್ರು ಎಲ್ಲರನ್ನೂ ಅಷ್ಟೇ ಇದರಿಂದ ಗೌರವದಿಂದ ಕಾಣ್ತಾರಲ್ಲ, ಇದು ಹಿರಿಯರಾಗಿರ್ತಕ್ಕಂಥ ಅವರಿಂದ ನಾವು ಕಲಿಬೇಕಾಗಿರ್ತಕ್ಕಂಥದ್ದು ಅಂತೇಳಿ. ಇದ್ರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂದರೆ ಅವರ ಒಂದು ಸಮತಾಭಾವ ಇದೆಯಲ್ಲ, ಅದು ಅವರ ಕೃತಿಗಳಲ್ಲಿನೂ ಆಗಿರ್ಬೋದು, ಅವರ ಜೀವನದಲ್ಲಿ ಪ್ರಾಯೋಗಿಕವಾಗಿ ಅವರು ಉಳಿಸ್ಕೊಂಡು ಬಂದಿರೋದು ಬಹಳ ದೊಡ್ಡದು ಅಂತ. ಕವಿರಾಜ ಮಾರ್ಗಕಾರ ಒಂದು ಮಾತನ್ನು ಹೇಳ್ತಾನೆ, ಕಸವರವೆಂಬುದು ನೆರೆ ಸೈರಿಸಲಾ ಕೊಡೆ ಪರಧರ್ಮಮಂ ಪರ ವಿಚಾರಮಂ ಅಂತ ಹೇಳ್ತಾನೆ. ಕಸವರ ಅಂದರೆ ಸಂಪತ್ತು. ಸಂಪತ್ತು ಅಂದರೆ ಯಾವುದಪ್ಪ ಅಂತಂದರೆ ನಾನು ಗಳಿಸಿರೋ ಹಣ, ಬಂಗಾರ, ಆಸ್ತಿ ಅಲ್ಲ, ಪರಧರ್ಮಮಂ ಪರ ವಿಚಾರಮಂ ಅಂತ ಹೇಳ್ತಾನೆ. ಇನ್ನೊಬ್ಬರ ಧರ್ಮವನ್ನ, ಇನ್ನೊಬ್ಬರ ವಿಚಾರವನ್ನ ಗೌರವಿಸುವುದೇ ನಿಜವಾದ ಸಂಪತ್ತು ಅಂತ ನಮ್ಮ ಮಾರ್ಗಕಾರ ಒಂಬತ್ತನೇ ಶತಮಾನದಲ್ಲೇ ಹೇಳ್ತಾನೆ. ಹಾಗೆ ಶರಣರ ಬಳಿವಿಡಿದು ಬಂದಿರತಕ್ಕಂಥ ಅಂತಹ ಒಂದು ಸಮ ಮನಸ್ಥಿತಿಯ, ಅಂತಹ ಒಂದು ವಾತ್ಸಲ್ಯದ ಅಂತಃಕರಣದ ಮನಸ್ಥಿತಿಯನ್ನು ಇಟ್ಕೊಂಡು ಶಿ.ಗು.ಕುಸುಗಲ್ ಅವರು ನಮ್ಮ ಬೆಳಗಾವಿಯ ಸಾಹಿತ್ಯ ಲೋಕಕ್ಕೆ ತಮ್ಮದೇ ಆಗಿರ್ತಕ್ಕಂಥ ವಿಶಿಷ್ಟ ಕೊಡುಗೆಗಳನ್ನು ಕೊಡ್ತಾ ಬಂದಿದ್ದಾರೆ.
ಮೊಮ್ಮಗಳ ಮೇಲೇನೂ ಕೂಡ ಅವರು ಒಂದು ಕೃತಿಯನ್ನು ಬರೆದ್ರು ತುಂಬ ವಿಶೇಷವಾಗಿ. ಇನ್ನೊಂದು ನಾನು ಅವರಲ್ಲಿ ಕಂಡುಕೊಂಡಿರೋದೇನು ಅಂತಂದರೆ, ಬೆಳಗಾವಿ ಒಳಗೆ ಅವರ ತಲೆಮಾರಿನ ಮತ್ತು ಅವರ ಹಿಂದೆ ಮುಂದಿನ ತಲೆಮಾರಿನ ಎಲ್ಲ ಹಿರಿಯರನ್ನ ಅವರ ಒಂದಿಲ್ಲ ಒಂದು ಕೃತಿಯಲ್ಲಿ ಅವರು ನೆನಪಿಸ್ಕೊಂಡಿದ್ದಾರೆ. ನನಗದು ಬಹಳ ಒಂದು ವಿಶೇಷ ಅನ್ಸೋದಂದ್ರೆ, ನಮ್ಮ ತಲೆಮಾರಿನವರ ಗುಣಗಳು ಹೇಗಿದನೋ ಗೊತ್ತಿಲ್ಲ, ಆದರೆ ಅವರ ಕೃತಿಗಳಲ್ಲಿ ಅವರನ್ನು ಅಗಲಿರಿದವ್ರು ಇರ್ಬೋದು, ಅವರ ಜೊತೆಗೆ ಸಮಕಾಲೀನ ಪ್ರೀತಿಯನ್ನು ಇಟ್ಕೊಂಡವ್ರು ಇರ್ಬೋದು, ಅವರೆಲ್ಲರೂ ಅವ್ರ ಕೃತಿಯಲ್ಲಿ ಅಜರಾಮರವಾಗಿದ್ದಾರೆ. ಅವ್ರ ಬಗ್ಗೆ ಅವರೊಂದು ವ್ಯಕ್ತಿ ಚಿತ್ರಣವನ್ನು ಬರದೇ ಬಿಟ್ಟಿರ್ತಾರೆ. ಹೀಗಾಗಿ ಆ ಪ್ರೀತಿಯನ್ನು ಉಳಿಸ್ಕೊಂಡು ಬಂದಿರತಕ್ಕಂಥ ಮಾದರಿಗಳಿದೆಯಲ್ಲ, ಅದು ನಮಗೂ ಕೂಡ ಒಂದು ಆದರ್ಶ ಮತ್ತು ಅನುಕರಣೀಯ ಅಂತ ಹೇಳಿ ಇವತ್ತು ಅವರ ಮಕ್ಕಳು, ಮೊಮ್ಮಕ್ಕಳು ಮತ್ತು ಅವರ ಎಲ್ಲ ಕುಟುಂಬ ವರ್ಗದವರು ಮತ್ತು ಅವರ ಆಪ್ತರು, ನಮ್ಮ ಲೇಖಕಿಯರ ಸಂಘದವರು ಎಲ್ಲ ಅವರ ಪ್ರೀತಿಯ ಒಂದು ಅಮೃತವನ್ನು ಉಂಡವರೇ ಇದ್ದೀವಿ ನಾವು. ಇದರ ಜೊತೆಗೆ ತುಂಬ ವಿಶೇಷವಾಗಿ ಇವತ್ತು ನಮ್ಮ ಹಿರಿಯ ಹೆಣ್ಣು ಮಕ್ಕಳನ್ನು ಅವರು ಇವತ್ತು ಸನ್ಮಾನ ಮಾಡ್ತಾ ಇದ್ದಾರೆ. ಬಹುತೇಕ ಬಹಳ ದಿನಗಳ ನಂತರ ಇಂಥ ಒಂದು ಅಪರೂಪದ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಯಾವುದನ್ನೂ ಕೂಡ ಎರಡೆಣಿಸದೆ ಅವರಿಗೆ ತುಂಬ ಪ್ರೀತಿಯ ಬೆಂಬಲವನ್ನು ನೀಡಿರ್ತಕ್ಕಂಥವ್ರು, ಒಂದಿಲ್ಲ ಒಂದು ಕಾರಣಕ್ಕೆ ಅವರಿಗೆ ಅವರ ಮಾತೃವಾತ್ಸಲ್ಯಕ್ಕೆ ಒಳಗಾಗಿರ್ತಕ್ಕಂಥವ್ರನ್ನ ಇವತ್ತು ಅವರು ಸಾಮೂಹಿಕವಾಗಿ ಇಲ್ಲಿ ಅವರನ್ನು ಗೌರವಿಸ್ತಾ ಇದ್ದಾರೆ. ಇಂತಹ ಒಂದು ಕಾರ್ಯಕ್ರಮಕ್ಕೆ ಅವರ ಪ್ರೀತಿಯ ಬಳಗ ಎಲ್ಲರೂ ನಾವೆಲ್ಲ ಇವತ್ತು ಸಾಕ್ಷಿಯಾಗಿದ್ದೇವೆ. ಮುಂಬರುವ ದಿನಗಳಲ್ಲಿ ಮತ್ತೆ ಮತ್ತೆ ಇಂತಹ ಕೃತಿಗಳು ಅವರಿಂದ, ಅವರ ಕುಟುಂಬದವರಿಂದ ಮತ್ತೆ ಈ ವೇದಿಕೆಗೆ ನಾವು ಸಾಕ್ಷಿಯಾಗೋಣ ಅಂತ ಹೇಳಿ ಅವರ ಪ್ರೀತಿ ವಾತ್ಸಲ್ಯಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಎಲ್ಲರಿಗೂ ಶರಣಾರ್ಥಿ.